ಫಸ್ಟು ನೀವು hearing loss ಇದ್ದರೆ ತೋರಿಸ್ಕೊಳ್ಳಿ, ನೀವು ಟೆಸ್ಟ್ ಮಾಡಿಸ್ಕೊಳ್ಳಿ, ಆಮೇಲೆ hearing ಏಡ್ ತೊಗೊಳ್ಳೋದು ಬಿಡೋದು. hearing ಏಡ್ ಕೊಟ್ಟಾಗ ಅದನ್ನು ಸುಮಾರು ಕ್ವಶನ್ಸ್ಗಳು ಬರುತ್ತೆ. hearing ಏಡ್ ಹಾಕ್ಕೋಬೇಕಾ ಬೇಡವಾ, ಹಾಕ್ಕೊಂಡ್ರೆ ಏನಾಗುತ್ತೆ, ಹಾಕ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ. ಯಾವುದೇ ಕಾರಣಕ್ಕೂ ಯಾರನ್ನೂ ನೀವು ಅವಮಾನ ಮಾಡಬೇಡಿ. ಅವ್ರ ಅವಮಾನದಿಂದ ಕುಗ್ಗೋಗ್ತಾರೆ. ಮೊದಲೇ ಅವರು ಕುಗ್ಗೋಗಿರ್ತಾರೆ, ನಂಗೆ ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ, ನಮ್ಮ ಮನೆಯವ್ರು ಅವ್ರು ಮಾತಾಡ್ಸಲ್ಲ ಇವ್ರು ಮಾತಾಡ್ಸಲ್ಲ ಅಂತ. ನೀವು ear ಪಾಡ್ಸ್ ಹಾಕ್ಕೊಂಡಾಗ ವಾಲ್ಯೂಮ್ನ ರೆಡ್ಯೂಸ್ ಮಾಡಿ ಕೇಳಿ ಯಾವಾಗಲೂ. ಹತ್ರದಲ್ಲಿ ತಮಟೆ ಹತ್ರದಲ್ಲಿ ಆ ಸ್ಪೀಕರ್ಸ್ ಇದ್ದಾಗ ನಿಮ್ಮ ಲಾಂಗ್ ರನ್ನಲ್ಲಿ ಅದು ಎಫೆಕ್ಟ್ ಮಾಡ್ಬೋದು. hearing ಏಡ್ ಹಾಕ್ಕೊಳ್ಳೋಕ್ಕೆ ಹಿಂಜರಿಬೇಡಿ. ನನಗೆ ಕಾಣತ್ತೆ ಕಾಣಲ್ಲ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ, ಅದು ಮುಖ್ಯ ಅಲ್ಲ. ನಿಮ್ಮ ಆರೋಗ್ಯ ನಿಮಗೆ ಮುಖ್ಯ ಫಸ್ಟು, ಬೇರೆಯವ್ರು ಬಿಟ್ಬಿಡಿ.
ಆಮೇಲೆ ಈಗ ಸಪೋಸ್ ಈ ವೃದ್ಧಾಪ್ಯದಲ್ಲಿ ನಾವಿವತ್ತು ಸ್ವಲ್ಪ ವೃದ್ಧಾಪ್ಯವನ್ನೇ ಇಟ್ಕೊಂಡು ಮಾತಾಡೋಣ, ಯಾಕಂದರೆ ವೃದ್ಧಾಪ್ಯ ಇವತ್ತು ಶಾಪ ಅನ್ನುವ ರೀತಿ ಆಗ್ಬಿಟ್ಟಿದೆ.
ಹ್ಞೂ ಹೌದು ಹೌದು, ಕರೆಕ್ಟ್,
ನಾವು ಒಂದು ಅನಾಥಾಶ್ರಮಕ್ಕೆ ತಡ್ತಾ ತಳ್ತಾ ಇದ್ದೇವೆ, ಇಲ್ಲದೇ ಇದ್ದರೆ ವೃದ್ಧಾಶ್ರಮಕ್ಕೆ ಹಾಕ್ತೇವೆ.
ಹೌದು. ವೃದ್ಧಾಶ್ರಮ ತರ್ತಾ ಇದ್ವಿ, ಕರೆಕ್ಟು, ಹೌದು
ಹಾಗಾಗಿ ಎಲ್ಲೋ ಒಂದು ಕಡೆ ಅವ್ರಿಗೆ ಅನಾಥ ಪ್ರಜ್ಞೆ.
ಹೌದು.
ಈಗ ಇಲ್ಲಿ ಮನೆಯಲ್ಲಿ ವಯಸ್ಸಾದಾಗ ಅವರಿಗೆ ಕೇಳಿಸುವುದಿಲ್ಲ ಅಂತ ಗೊತ್ತಾದಾಗ ಈ ಮನೆಯವರು ಅವರನ್ನು ಹೇಗೆ ನೋಡ್ಕೋಬೇಕು?
ಹ್ಞೂ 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 ಹಾಂ, ಈಗ ನಾರ್ಮಲ್ ಲೈಫು ಅವ್ರಿಗೆ ಒಂದು ಮನೆಯವರು ಹೇಗೆ ನೋಡ್ಕೋಬೇಕು ಅನ್ನೋದು ಒಂದು ಕ್ವಶನ್ನು. ಎಷ್ಟೋ ಜನ ಮನೆಯವ್ರ ಜೊತೆ ಇದ್ದಾರೆ ಅನ್ನೋದು ಒಂದು ಕ್ವಶನ್.
ಹೌದು, ಬಹುತೇಕವಾಗಿ ಇಲ್ಲ.
There are two questions. ಬಹುತೇಕವಾಗಿ ಮನೆಯವ್ರ ಜೊತೆ ಇಲ್ಲ.
ನೀವೊಂದು ಕೆಲಸ ಮಾಡಿ, ಮನೆಯವರು ಅಂತಲ್ಲ, ಸಮಾಜ ಅವರನ್ನು ಹೇಗೆ ನೋಡ್ಕೊ,
ಹಾಂ, ಹ್ಞೂ ಸಮಾಜ, ಹಾಂ ಅದನ್ನು ಹೇಳಿ, ಕರೆಕ್ಟು. ಸಮಾಜ ನಾವು ಫಸ್ಟು ಅವ್ರಿಗೆ ಎನ್ಕರೇಜ್ ಮಾಡಬೇಕು. ಅಟ್ಲೀಸ್ಟ್ ಫಸ್ಟು ನೀವು hearing loss ಇದ್ದರೆ ತೋರಿಸ್ಕೊಳ್ಳಿ, ನೀವು ಟೆಸ್ಟ್ ಮಾಡಿಸ್ಕೊಳ್ಳಿ, ಆಮೇಲೆ hearing ಏಡ್ ತೊಗೊಳ್ಳೋದು ಬಿಡೋದು ಅದು ಆಮೇಲಿನ ಮಾತು.
ಅದು ಆಮೇಲೆ ಮಾತು.
ಟೆಸ್ಟ್ ಮಾಡಿಕೊಂಡಾಗ ನಿಮ್ಗೆ hearing ಏಡ್ ಬೇಕಾ ಬೇಡವಾ ಅಂತ ಗೊತ್ತಾಗತ್ತೆ ಫಸ್ಟು. ಸಪೋಸ್ hearing ಏಡ್ ಬೆ hearing loss ಇದೆ, hearing ಏಡ್ ಬೇಡ, ಆ ಕ್ವಶನ್ನು ಇದೆ. ಕೆಲವೊಬ್ಬರಿಗೆ ಸಾಮಾನ್ಯವಾಗಿ ಇನ್ಫೆಕ್ಷನ್ ಆಗ್ತಾ ಆಗ್ತಾನೇ ಇರುತ್ತೆ, ಆನ್ ಆ್ಯಂಡ್ ಆಫ್. ಕೋಲ್ಡ್ಗೆ ಇನ್ಫೆಕ್ಷನ್ ಆಗ್ಬೋದು, ಅಥವಾ ತುಂಬ ಅವರು ಎಲ್ಲೋ ಒಂದು ನಾಯ್ಸ್ ಇಂಡಕ್ಷನ್ ಅಂತ, ಅಂದರೆ ನಾಯ್ಸ್ ರೆಡ್ಯೂಸ್ ಇದಂತ ಹೇಳ್ತಾರೆ. ತುಂಬ ನಾಯ್ಸ್ ಇರೋ ಪ್ಲೇಸ್ನಲ್ಲಿ ಲಾಂಗ್ ಟರ್ಮ್ನಲ್ಲಿ ಇರ್ಬೋದು ಅವರು. ಈಗ ಪಕ್ಕದ ಮನೆಯಲ್ಲೇ ಯಾರೋ ಒಬ್ಬರು ಬೋರ್ವೆಲ್ ಹಾಕ್ತಿರ್ತಾರೆ, ಆ ಥರ ನಾಯ್ಸು ಎಷ್ಟೋ ಜನಕ್ಕೆ ಫ್ಯಾಕ್ಟ್ರಿ ಗಿಕ್ಟ್ರಿ ಪಕ್ಕದಲ್ಲೇ ಇರುತ್ತೆ. ಆ ಫ್ಯಾಕ್ಟ್ರಿ ಇದ್ದಾಗ ಕಂಟಿನ್ಯೂಸ್ ಆಗಿ ನಾಯ್ಸ್ನ ನೀವು ಎಕ್ಸ್ಪೋಜರ್ ಆದಾಗ ಅದು ನಾಯ್ಸ್ ಇಂಡ್ಯೂಸ್ಡ್ hearing loss ಅಂತ ಹೇಳ್ತಾರೆ.
ಅದು ಟ್ವೆಂಟಿ
ಅದು ಬರ್ಬೋದು hearing loss. ಅದಕ್ಕೆ ನಾನು ಹೇಳೋದು ಫಸ್ಟು ಚೆಕ್ ಮಾಡಿಸ್ಕೊಳ್ಳಿ. ಚೆಕ್ ಮಾಡಿಸ್ಕೊಂಡಾಗ ಏನಾಗುತ್ತೆ, ಒಂದು ಫಸ್ಟು ಇ ಎನ್ ಟಿನಲ್ಲಿ ಏನಾದರೂ ನಮಗೆ ದೋಷ ಇದೆ, ಕಿವಿನಲ್ಲಿ ತಮಟೆನಲ್ಲಿ ಏನಾರು ಪ್ರಾಬ್ಲಮ್ ಇದೆ, ಅಥವಾ ಕಿವಿ ನರಗಳಲ್ಲಿ ಏನಾದ್ರು ದೋಷ ಇದೆ, ಅದನ್ನು ನಾವು ಕಂಡುಹಿಡಿತೀವಿ. ಸಪೋಸ್ ತಮಟೆನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಕಿವಿನಲ್ಲಿ ಹೋಲ್ ಇದ್ದರೆ, ಕಿವಿನಲ್ಲಿ ಇನ್ಫೆಕ್ಷನ್ ಇದ್ದರೆ ಇ ಎನ್ ಟಿ ಡಾಕ್ಟ್ರು ಅದನ್ನು ಅಡ್ರೆಸ್ ಮಾಡ್ತಾರೆ. ಇ ಎನ್ ಟಿ ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ಸರಿಪಡಿಸ್ಕೋಬೋದು. ಅವಾಗಲೂ hearing loss ಇರುತ್ತೆ ನಿಮಗೆ. ಕಿವಿನಲ್ಲಿ ಹೋಲಿದ್ದು, ಸೋರ್ತಾ ಇದ್ದು, ಕಿವಿ ಒಂದೊಂದ್ಸಲಿ ಕೇಳಿಸಲ್ಲ ಅಂತ ನೀವು ಆ ಕಂಪ್ಲೇಂಟ್ ಬರುತ್ತೆ. ಅದು ಟೆಂಪ್ರವರಿ. ಅದು ಅದೇನಾಗುತ್ತೆ, ನೀವು ಮೆಡಿಸಿನ್ಸು ಸ್ವಲ್ಪ ಒಂದು ಹದಿನೈದು ದಿವಸ ಒಂದು ಮಂತ್ ಮೆಡಿಸಿನ್ಸ್ ತೊಗೊಂಡಾಗ ಅದು ಸರಿ ಹೋಗುತ್ತೆ. ಅದು ಟೆಂಪ್ರವರಿ hearing loss ಅಂತ ಹೇಳ್ತಾರೆ. ಅದಕ್ಕೆ hearing ಲಾಸ್ನಲ್ಲಿ there are two three types of hearing loss hearing loss ಒಂದು ಸೆನ್ಸರಿ ನ್ಯೂರಲ್ hearing loss ಅಂತಾರೆ. ಅದು ಕನ್ನಡದಲ್ಲಿ ಏನಂದರೆ ನರಗಳ ದೌರ್ಬಲ್ಯತೆಯಿಂದ hearing ಕೇಳಿಸ್ಲಾರ್ದೆ ಇರ್ಬೋದು ಒಂದು. ಇನ್ನೊಂದು ಕಂಡಕ್ಟಿವ್ ಲಾಸ್ ಅಂತ ಹೇಳ್ತಾರೆ. ಕಂಡಕ್ಟಿವ್ ಅಂದರೆ ನರ ಚೆನ್ನಾಗಿರುತ್ತೆ, ನಿಮಗೆ hearing loss ಆಗಿರುತ್ತೆ. ಅವಾಗ ನರಗಳು ಚೆನ್ನಾಗಿದ್ದಾಗ hearing loss ಆದಾಗ E N T doctor treat ಮಾಡ್ತಾರೆ ಅಥವಾ ಆಪ್ರೇಟ್ ಮಾಡ್ತಾರೆ, ಅದನ್ನು ಸರಿಪಡಿಸ್ಬೋದು. ಅದು ಒಂದು ಸಬ್ಜೆಕ್ಟೇ. ಅದನ್ನು ಇ ಎನ್ ಟಿ ಡಾಕ್ಟ್ರು ಯಾರಾದರೂ ಅದನ್ನು ಅದನ್ನು ಕ್ಲಾರಿಟಿ ನಿಮಗೆ ಕೊಡ್ತಾರೆ. ಅವಾಗ ಏನಾಗುತ್ತೆ, ನೀವು ಇ ಎನ್ ಟಿ ಡಾಕ್ಟರ್ ಹತ್ರ ಹೋದಾಗ, ಸರ್ ನನಗೆ ಇಷ್ಟು ದಿವಸದಿಂದ ತೊಂದರೆ ಇದೆ, ಇಷ್ಟು ದಿವಸ ಇನ್ಫೆಕ್ಷನ್ ಇದೆ, ಅವ್ರು ಹೇಳ್ತಾರೆ ಆಪ್ರೇಷನ್ ಮಾಡಬೇಕಾ ಅಥವಾ ಬರೀ ಮೆಡಿಕೇಷನ್ಸಿಂದ ಸರಿ ಹೋಗುತ್ತಾ ಅಂತ. ಅದನ್ನು ಅವಾಗಲೂ hearing loss ಇರುತ್ತೆ ನಿಮಗೆ, ಬಟ್ ಅದು ಸರಿಪಡಿಸ್ಕೋಬೋದು. ಕೆಲವೊಂದು ಸಲ ಏನಾಗುತ್ತೆ, ಎರಡು ಮಧ್ಯದಲ್ಲಿ hearing loss ಆಗುತ್ತೆ. ಈಗ ಕಂಡಕ್ಟಿವ್ ಲಾಸ್ ಅಂತ ಮಿಕ್ಸ್ಡ್ hearing loss ಅಂತ ಹೇಳ್ತಾರೆ.
ಹ್ಞೂ
ಅವಾಗಲೂ ನಿಮ್ಗೆ ಏನಾಗುತ್ತೆ, ಅವಾಗ ಏನಾಗುತ್ತೆ, hearing loss ಇರುತ್ತೆ ಬಟ್ ಸರಿಪಡ್ಸೋಕ್ಕೆ ಆಗಲ್ಲ. ಅವಾಗ ಏನಾಗುತ್ತೆ, ನಾವು hearing ಏಡ್ ಕೊಡಬೇಕಾಗತ್ತೆ. hearing ಏಡ್ ಕೊಟ್ಟಾಗ ಅದನ್ನು ಸುಮಾರು ಕ್ವಶನ್ಸ್ಗಳು ಬರುತ್ತೆ. hearing ಏಡ್ ಹಾಕ್ಕೋಬೇಕಾ ಬೇಡವಾ, ಹಾಕ್ಕೊಂಡ್ರೆ ಏನಾಗುತ್ತೆ, ಹಾಕ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತೀನಿ. ಸಪೋಸ್ ನೀವು hearing ಏಡ್ ಹಾಗೆ ಬಿಟ್ಬಿಟ್ರಿ ಅಂತ ತಿಳ್ಕೊಳ್ಳಿ, ಹಾಕ್ಕೊಳ್ಳೇ ಇಲ್ಲ ನೀವು, ಹಾಗೆ ಬಿಟ್ಬಿಡ್ತಾರೆ, ಬೇಡಪ್ಪ ನಾನು ಒಂದು ಕಿವಿ ಚೆನ್ನಾಗಿದೆ, ಒಂದು ಕಿವಿ ನಾನು ಕೇಳಿಸ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ಬೋದು ಅಂತ ಹೇಳ್ತೀನಿ. ಒಂದು ಫಸ್ಟು ಈ ಕಿವಿ ಚೆನ್ನಾಗಿರೋ ಕಿವಿ ನಿಮಗೆ ಪ್ರೆಷರ್ ಆಗಿ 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 ಇದು ಕೇಳಿಸ್ಲಾರ್ದೇ ಇರ್ಬೋದು ಲಾಂಗರ್ ಡ್ಯೂರೇಷನಲ್ಲಿ, may be one year two ಇಯರ್ಸ್ನಲ್ಲಿ.
ಹಾಂ
ಅದಕ್ಕೆ ನಾವೇನು ಹೇಳೋದಂದರೆ, ಫಸ್ಟು ಈ ಕಿವಿ ನಿಮಗೆ ಕೇಳಿಸ್ತಾ ಇಲ್ಲ, ಯಾವ ಕಿವಿ ಕೇಳಿಸ್ತಾ ಇಲ್ಲ ಆ ಕಿವಿಗಾದರೂ hearing ಏಡ್ ಹಾಕ್ಕೊಳ್ಳಿ.
ಕರೆಕ್ಟು,
hearing ಏಡ್ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿ ಕೇಳ್ಬೋದು. hearing ಏಡ್ ಹಾಕ್ಕೊಳ್ಳೋದ್ರಿಂದ ಫಸ್ಟ್ ಬೆನಿಫಿಟ್ ಏನಂದರೆ ಫರ್ದರ್ ಡ್ಯಾಮೇಜ್ ಆಗಕ್ಕೆ ನಿಲ್ಲಿಸುತ್ತೆ, ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ.
ಎಷ್ಟಿದೋ ಅಷ್ಟೇ ಇರುತ್ತೆ. ಈಗ ಅರವತ್ತು ಪರ್ಸೆಂಟ್ hearing loss ಇದ್ದರೆ ಅರವತ್ತು ಪರ್ಸೆಂಟೇ ಇರುತ್ತೆ ಹಾಕ್ಕೊಳ್ಳೋದ್ರಿಂದ.
ಇದ್ದ
ಹೇಗೆ ಅಂತ ಕೇಳ್ಬೋದು. ಸ್ಟೆಬಿಲಿಟಿ ಆಗುತ್ತೆ. ಹೇಗೆ ಅಂತಂದರೆ ನರುಗಳಲ್ಲಿ ಮತ್ತೆ ದೌರ್ಬ ಇದು ಸ್ಟಾರ್ಟ್ ಆಗುತ್ತೆ, ಉತ್ತೇಜನ ಸ್ಟಾರ್ಟ್ ಆಗುತ್ತೆ. ಆ ಉತ್ತೇಜನ ಪ್ರಾಸೆಸ್ನಲ್ಲಿ ನಿಮಗೆ ಮತ್ತೆ ಡ್ಯಾಮೇಜ್ ಆಗೋದು ಕಡಿಮೆ ಆಗುತ್ತೆ, ತಡೆಯುತ್ತೆ, ಎಷ್ಟಿದೋ ಅಷ್ಟೇ ಇರುತ್ತೆ. ಅದರಿಂದ ಫಸ್ಟು ಯಾವಾಗಲೂ ಅಷ್ಟೇ hearing ಏಡು ಬಂದಾಗ ನೀವು ಹಾಕ್ಕೊಳ್ಳಿ ಅಂತಂದಾಗ ಅದು ಹಿಂಜರಿಬೇಡಿ. ಅದು ಹಿಂಜರಿಕೆ ಎಲ್ಲರಲ್ಲೂ ಇರುತ್ತೆ, ಮಕ್ಕಳಲ್ಲೂ ಇರುತ್ತೆ, ಮಧ್ಯ ವಯಸ್ಸದವ್ರಿಗೂ ಇರುತ್ತೆ, ವಯಸ್ಸಾದವ್ರಿಗೂ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಅವರ ಸುತ್ತಮುತ್ತಲು ಯಾರಿರ್ತಾರೆ, ಈಗ ಫಾರ್ ಎಕ್ಸಾಂಪಲ್ ಫ್ರೆಂಡ್ಸೇ ಇರ್ಬೋದು, ಫ್ರೆಂಡ್ಸೇ ನೀವು ಮೋಟಿವೇಟ್ ಮಾಡ್ಬೋದು, ಹೋಗಪ್ಪ ಹಾಕ್ಕೊಳ್ಳಿ, ನೀವು ತೋರಿಸಿ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅಟ್ಲೀಸ್ಟ್ ನಿಮಗೆ ಹೆಲ್ಪ್ ಆಗುತ್ತೆ ಡೇ ಟು ಡೇ ಲೈಫಲ್ಲಿ ಅಂತ. ಅದು this is one type of motivations.
ಮತ್ತು ಅವರನ್ನು ಅವಮಾನ ಮಾಡಬಾರ್ದು.
ಅವರಲ್ಲಿ ಕ ಖಂಡಿತ ಅವಮಾನ ಅನ್ನೋದು ಇಲ್ಲವೇ ಇಲ್ಲ. ಯಾಕೆಂದರೆ ಅದು hearing loss ಅಂದರೆ ಅದೊಂದು ಕರೆಕ್ಷನ್ಸ್ ಅಷ್ಟೇ. ಆ ಕರೆಕ್ಷನ್ ಅನ್ನೋದನ್ನು ಯಾವ ರೀತಿಯಿಂದನೂ ಬೇಕಾದ್ರೆ ಬರ್ಬೋದು. ಈಗ ಹಾರ್ಟ್ ಪ್ರಾಬ್ಲಮ್ ಆದ ತಕ್ಷಣ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಗೆ ಹೇಳ್ತೀರಾ?
ಹೌದು
ಹಾರ್ಟಿಗೆ ಅದಕ್ಕೂ ಬೇಕಾಷ್ಟು ಬಂದುಬಿಟ್ಟಿದೆ, ಬೇಕಾಷ್ಟು ಟೆಕ್ನಾಲಜಿ ಬಂದಿದೆ.
ಹೌದು, ಸ್ಟಂಟು ಗಿಂಟು ಹೌದು ಎಲ್ಲ.
ಇದರಲ್ಲೂ ಸುಮಾರು ಟೆಕ್ನಾಲಜಿಗಳು ಬಂದಿದೆ, ಈಗ ಒಳ್ಳೆ ಟೆಕ್ನಾಲಜಿ ಬಂದಿದೆ. ಅದು ಮುಂದಿನ ಎಪಿಸೋಡ್ಸ್ನಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಬಟ್ ಏನಾದರೆ ಯಾವುದೇ ಕಾರಣಕ್ಕೂ ಯಾರನ್ನೂ ನೀವು ಅವಮಾನ ಮಾಡಬೇಡಿ, ಯಾಕಂದರೆ ಅದು ಭಾಳ ಇಂಪಾರ್ಟೆಂಟು. ಅವ್ರ ಅವಮಾನದಿಂದ ಕುಗ್ಗೋಗ್ತಾರೆ. ಮೊದಲೇ ಅವರು ಕುಗ್ಗೋಗಿರ್ತಾರೆ, ನಂಗೆ ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ, ನಮ್ಮ ಮನೆಯವ್ರು ಅವ್ರು ಮಾತಾಡ್ಸಲ್ಲ ಇವ್ರು ಮಾತಾಡ್ಸಲ್ಲ ಅಂತ. ಅದರಿಂದ ಅದು ಮೋಟಿವೇಶನ್ ಭಾಳ ಇಂಪಾರ್ಟೆಂಟು. ಯಾರೇ ಆಗ್ಬೋದು, ನಿಮ್ಮ ಫ್ರೆಂಡೇ ಆಗ್ಬೋದು, ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಆಗ್ಬೋದು, ಅಥವಾ ತಾತ ಆಗ್ಬೋದು, ಅಜ್ಜಿ ಆಗ್ಬೋದು, ಅಣ್ಣ ಆಗ್ಬೋದು, ತಮ್ಮ ಆಗ್ಬೋದು, ಅಥವಾ ನಿಮ್ಮ ಪಕ್ಕದ ಮನೆಯವರಾಗ್ಬೋದು, ಯಾರೇ ಇರಲಿ, ಒಂದು ನಿಮ್ಮ ಒಂದು ಒಂದು ಮೋಟಿವೇಶನ್ ಅವ್ರಿಗೊಂದು ಕೊಡಿ, ಹೋಗಿ ತೋರಿಸ್ಕೊಂಬನ್ನಿ, ಈ ಥರ ಇದೆ ಅಂತ ಹೇಳಿದ ಅವ್ರಿಗೊಂದು ಒಂದು ಏನೋ ಒಂದು ಆಶಾಭಾವನೆ ಹುಟ್ಟತ್ತೆ ಅಷ್ಟೇ ನಾನು ಹೇಳೋದು.
ಈಗ ಇದರ ಸೂಚನೆಗಳು ಹೇಗೆ ಗೊತ್ತಾಗ್ತವೆ?
ಹಾಂ, ಸೂಚನೆಗಳು ನಿಮಗೆ ಗೊತ್ತಾಗುತ್ತೆ. ಸಾಮಾನ್ಯ ಮನುಷ್ಯನಿಗೆ ಒಂದು ಕಿವಿ ಕೇಳಿ ಒಂದು ಕಿವಿ ಕೇಳಲಿಲ್ಲ ಅಂದರೆ ಬೇಗ ಗೊತ್ತಾಗಲ್ಲ ನಾರ್ಮಲಿ, ಅದು ಸ್ವಲ್ಪ ಡಿಲೇ ಆಗುತ್ತೆ.
ಬಟ್ ಆ ಪ್ರಮಾಣ ಜಾಸ್ತಿನಾ ನಿಮ್ಮ ನಿಮ್ಮ ಈ ಇಪ್ಪತ್ತು ವರ್ಷದಲ್ಲಿ?
ಆ ಪ್ರಮಾಣ ಕಡಿಮೆ ಇಲ್ಲ, ಆ ಆ ಪ್ರಮಾಣ ಕಡಿಮೆ ಕಡಿಮೆ ಅಷ್ಟೊಂದಿಲ್ಲ. ಈ ಸಾಮಾನ್ಯವಾಗಿ ಎರಡೂ ಕಿವಿನೂ ಕೇಳಿಸಲ್ಲ ಅಂತಲೇ ಜಾಸ್ತಿ ಬರೋದು. ಒಂದು ಕಿವಿ ಕೇಳುತ್ತೆ, ಒಂದು ಕಿವಿ ಕೇಳಲ್ಲ ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟ್ ಬರ್ತಾರೆ. ಆವಾಗ ಅವ್ರಿಗೆ ಗೊತ್ತಾಗೋದು ಭಾಳ ಸ್ವಲ್ಪ ಡಿಲೇ ಆಗ್ಬೋದು ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ ಬೇಗ ಗೊತ್ತಾಗುತ್ತೆ. ಬೆಸ್ಟ್ ಅಂದರೆ ಫೋನು, ಫೋನಲ್ಲಿ ಟೆಸ್ಟ್ ಮಾಡ್ಕೊಳ್ಳಿ.
ಹಾಂ,
ನೀವು ಯಾವಾಗಲೂ ಒಂದೇ ಕಿವಿನಲ್ಲಿ ಮಾತಾಡಬೇಡಿ, ಈ ಕಿವಿನಲ್ಲೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವಾಗ ಏನಾಗುತ್ತೆ, ಇದು ಕರೆಕ್ಟಾಗಿ ಕೇಳುತ್ತೋ ಇದು ಕರೆಕ್ಟಾಗಿ ಕೇಳೋದು ನಿಮಗೆ ಗೊತ್ತಾಗುತ್ತೆ. ಅವಾಗ ನೀವೇ ಅದಕ್ಕೆ ಸೆಲ್ಫ್ ಟೆಸ್ಟ್ ಅಂತ ಹೇಳ್ತಾರೆ.
Correct.
Self test is a best test. ಅವಾಗ ಒಂದು ಒಂದೊಂದು ಒಂದು ಅಂದಾಜು ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಓ ನನಗೆ ಇದಕ್ಕೆ ಕರೆಕ್ಟಾಗಿ ಕೇಳ್ತಾ ಇದೆ, ಇದ್ಯಾಕೆ ಕೇಳಿಸ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ಅವಾಗ ನೀವು ಒಂದು ಇ ಎನ್ ಟಿ ಡಾಕ್ಟ್ರು ಅಥವಾ ಯಾವುದೋ ಒಂದು audiologist ಹತ್ರ ಹೋಗಿ ನಮ್ಮಂಥ ಇನ್ಸ್ಟ್ರೂಮೆಂಟ್ಗಳಲ್ಲಿ ಬಂದಾಗ ಅದು ಸರಿಪಡಿಸ್ಬೋದು ಅದನ್ನು.
ಈಗ ಕೆಲವು ಸರಿ ಎಲ್ಲಾದರೂ ಬೀಳುವುದರಿಂದ ಅಥವಾ ಆ ಭಾಗಕ್ಕೆ ಪೆಟ್ಟು ಬೀಳುವುದು ಅಥವಾ ಹೊಡೆಯುವುದು, ಅಂದರೆ ಈ ಥರದ್ದೆಲ್ಲ ಏನು ಈಗಂದರೆ ಈಗ ನಮ್ಮಲ್ಲಂತೂ ಈಗ ಶಾಲಾ ಕಾಲೇಜುಗಳಲ್ಲಿ ಈಗ ಮೇಷ್ಟ್ರುಗಳು ಹೊಡೆಯುವ ಪ್ರಶ್ನೆಯೇ ಇಲ್ಲ
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಹಾಂ, ಖಂಡಿತ ಖಂಡಿತ. ಅದೆಲ್ಲ ಇಲ್ಲವೇ ಇಲ್ಲ, ಹೊಡೆಯೋ ಪ್ರಶ್ನೆನೇ ಇಲ್ಲ, ಮ ಫ್ರೇ ಅದು ಬೈಯೋದು ಪ್ರಶ್ನೆ ಇಲ್ಲ, ಅದು ಇಲ್ಲವೇ ಇಲ್ಲ.
ಇಲ್ಲ ಈಗ ಅದೆಲ್ಲ ಕಾನೂನಾತ್ಮಕವಾಗಿ ಇದೆ.
ಆಗೋಗಿದೆ ಆಗೋಗಿದೆ ಹೌದು.
ಆದರೂ ಸಾಮಾಜಿಕವಾಗಿ ಕೆಲವು ಪ್ರಿಕಾಷನರೀಸ್ ಹೇಳ್ಬೋದಾ ನೀವು?
ಹ್ಞೂ ಖಂಡಿತ ಖಂಡಿತ. ಈಗೇನಾಗುತ್ತೆ, ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ನಿಮಗೆ ಬೈಕಲ್ಲಿ ಹೋಗ್ತಿರ್ತೀರ, ಅನ್ಫಾರ್ಚುನೇಟ್ಲಿ ನಿಮಗೊಂದು ಆಕ್ಸಿಡೆಂಟ್ ಆಗುತ್ತೆ, ಹೆಲ್ಮೆಟ್ಟು ಹಾಕ್ಕೊಂಡಿರ್ತೀರ.
ಹ್ಞೂ
ಆ ಹೆಲ್ಮೆಟ್ ಹಾಕ್ಕೊಂಡಾಗಲೂ ಇಂಪ್ಯಾಕ್ಟ್ ಆಗಿ ನಿಮ್ಮ ಕಿವಿನಲ್ಲಿ ರಕ್ತ ಬರ್ಬೋದು ಬಿದ್ದಾಗ, ಅಥವಾ ಕಿವಿಗೆ ಏಟಾಗ್ಬೋದು. ಆ ಕಿವಿಗೆ ಏಟಾದಾಗ ತಕ್ಷಣ ತೋರಿಸ್ಕೋಬೇಕಾಗತ್ತೆ, ಅದು ಒಂದು ಕಾರಣ ಆಗಿರ್ಬೋದು. ಅದಕ್ಕೆ ನಾರ್ಮಲಿ ಏನು ಮಾಡ್ತಾರೆ, ಈಗ ಆಕ್ಸಿಡೆಂಟ್ ಆದ ತಕ್ಷಣ ಎಲ್ಲ ಟೆಸ್ಟ್ಗಳನ್ನು ನಿಮ್ಗೆ ಮಾಡಿಸ್ತಾರೆ, ಅದರಲ್ಲೂ ಇದೊಂದು ಟೆಸ್ಟ್ ಮಾಡ್ತಾರೆ. ನಿಮ್ಗೆ ಆಕ್ಸಿಡೆಂಟ್ ಆದಾಗ ಕಿವಿನಲ್ಲಿ ಏನಾದ್ರು ತೊಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ಅದು ಒಂದು ಪ್ರಿಕಾಷನ್. ಆಕ್ಸಿಡೆಂಟ್ ಆದಾಗೂ ಆಗ್ಬೋದು, ಅದು ಲಾಂಗ್ ಟರ್ಮ್ನಲ್ಲಿ hearing loss ಆಗ್ಬೋದು.
ಆದರೆ ಹೆಲ್ಮೆಟ್ ಮಸ್ಟ್ ಅಲ್ವಾ?
Helmet is a must, helmet ಹಾಕ್ಕೊಳ್ಳೇಬೇಕು.
ಅಂದರೆ ನಮಗೆ ತ ಜೀವವನ್ನು ಉಳಿಸ್ತದೆ.
ಹೌದು, ಅಟ್ಲೀಸ್ಟ್ ಅಟ್ಲೀಸ್ಟ್ ನಿಮ್ಮ ಒಂದು ಪರ್ಸೆಂಟೇಜು, ಒಂದು ಹತ್ತು ಪರ್ಸೆಂಟು ನಿಮಗೆ ಖಂಡಿತ ಅದು ಕಾಪಾಡುತ್ತೆ,
ಕಿ ಈಗ ಬರ್ತಾ ಇರುವಂಥ ಹೆಲ್ಮೆಟ್ಟು ವಿಚಿತ್ರವಾಗಿ ದೊಡ್ಡ ದೊಡ್ಡದು ಏನೇನೇನೋ ಬರ್ತಾ ಇದೆಯಲ್ಲ, ಒಬ್ಬ ನೀವು ನಿಮ್ಮ ನಿಮ್ಮ ಈಗ ಕಿವಿಯ ದೃಷ್ಟಿಯಿಂದಲೇ ಹೇಳಿ, ಅದು ಏನಾದರೂ ಎಫೆಕ್ಟ್
ಖಂಡಿತ. ಹ್ಞೂ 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 ಓಕೆ. ಅಲ್ಲಲ್ಲ, ಈಗ ಏನಾಗುತ್ತೆ ಅಂದರೆ ಒಳ್ಳೆ ಹೆಲ್ಮೆಟ್ಗಳು ಹಾಕ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಪರ್ಸೆಂಟೇಜ್ ಆಫ್ ಡ್ಯಾಮೇಜ್ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ನೀವು ಸುಮ್ಮನೆ ತೆಳ್ಳಗಿರೋ ಹೆಲ್ಮೆಟ್ ಹಾಕ್ಕೊಂಡಾಗ ಏನಾಗುತ್ತೆ, ಈ ಎಂಬತ್ತು ಪರ್ಸೆಂಟ್ ಡ್ಯಾಮೇಜ್ ಆಗಿರುತ್ತೆ, ಇಪ್ಪತ್ತು ಪರ್ಸೆಂಟ್ ಉಳಿದಿರುತ್ತೆ.
ಹೌದು.
ಆವಾಗ ಅದು ಹಾಕ್ಕೊಳ್ಳೋದು ಒಂದೇ, ಹಾಕ್ಕೊಳ್ಳಿಲ್ಲ ಅಂದರೂ ಒಂದೇ. ನನ್ನ ನನ್ನ ಒಪಿನಿಯನು.
ಅಂದರೆ ನೀವು ಹೆಲ್ಮೆಟಲ್ಲಿ ಎಲ್ಲೋ ಒಂದು ಕೆಲವು ದುಡ್ಡು ಉಳಿಸ್ಲಿಕ್ಕೆ ಹೋಗಿ, ಹಾಂ, ಅಂದರೆ ಕ್ವಾಲಿಟಿ
ಅದನ್ನು ಅದು ಅದು ಮಾಡಬಾರ್ದು, ಖಂಡಿತ ಮಾಡಬಾರ್ದು. ಕ್ವಾಲಿಟಿ ಹೆಲ್ಮೆಟ್ ಹಾಕ್ಕೊಳ್ಳೋದು ಉತ್ತಮ.
ಹ್ಞೂ
I think ಅದೆಲ್ಲ ಇದೆ ನಿಮಗೆ, I S I mark ಅವೆಲ್ಲ ಇರುತ್ತಲ್ಲ, ಆ ಥರ ಹಾಕ್ಕೊಳ್ಳೋದು ಬೆಟರ್ ಅನಿಸುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಈಗ ಯಾವುದೋ ನೀವು ಫೈಟಿಂಗ್ ಆಗುತ್ತೆ, ಯಾರೋ ಒಂದು ನಿಮ್ಮ ಸಣ್ಣ ಸಣ್ಣ ಹುಡುಗರೇ ಫೈಟ್ ಮಾಡ್ತಾರೆ ಕೆಲವೊಂದ್ಸಲಿ, ಮಕ್ಕಳಲ್ಲೇ ಫೈಟ್ ಆಗುತ್ತೆ, ಬುಲ್ಲಿಂಗ್ ಎಲ್ಲ ನಡೀತಾ ಇದೆ ಈಗ.
ಹಾಂ ಹಾಂ ಹಾಂ.
ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಅವನೇನೋ ಅಂತಾನೆ ಇವನೇನೋ ಅಂತಾನೆ ಅದೆಲ್ಲ ಇದೆ. ಅವಾಗ ಯಾರಾದರೂ ನಿಮ್ಮ ಕಿವಿಗೆ ಹೊಡಿಬೋದು ಅಥವಾ ನೀವು ಬಿದ್ದು ಬೀಳ್ಬೋದು, ಕಿವಿಗೆ ಏಟಾಗ್ಬೋದು, ಅವಾಗಲೂ hearing loss ಆಗೋ ಸಾಧ್ಯತೆಗಳಿದೆ. ಅದನ್ನು ಭಾಳ ಹುಷಾರಾಗಿ ಪೇರೆಂಟ್ಸ್ನ ಹ್ಯಾಂಡಲ್ ಮಾಡೋದು. ಪೇರೆಂಟ್ಸ್ಗಳು ಈಗ ಸಪೋಸ್ ಯಾರೋ ಒಬ್ಬರು ಮನೆಗೆ ಬಂದ ತಕ್ಷಣ ಮಗು ಅಳ್ತಾ ಇರುತ್ತೆ, ಅವ್ರಿಗೆ ಗೊತ್ತಿರೋಲ್ಲ ಯಾಕೆ ಅಳ್ತಾ ಇದ್ದಾನೆ ಅಂತ, ಕೇಳಬೇಕು ಅಟ್ಲೀಸ್ಟ್ ಏನು ಕಿವಿ ಕಿವಿಗೆ ಏಟ್ ಬಿತ್ತಾ ಅಥವಾ ಏನಾದ್ರು ಬಿದ್ಯಾ ಅಥವಾ ಏನಾರು ತಗಲ್ತಾ ಅಥವಾ ಯಾರು ಹೊಡೆದ್ರಾ ಸ್ಕೂಲಲ್ಲಿ, ಗೊತ್ತಿಲ್ಲ. ಇವತ್ತಿನ ದಿವಸ ಏನು ಬೇಕಾದ್ರೂ ಆಗ್ಬೋದು. ಇದು ಒಂದು ಕಾರಣದಿಂದ ಆಗ್ಬೋದು.
ಈ ಸ್ನಾನ ಗೀನ ಮಾಡುವಾಗ ಏನಾದ್ರು ಪ್ರಿಕಾಷನ್?
ಇಲ್ಲ, ಅದೆಲ್ಲ ಏನಿಲ್ಲ. ಸ್ನಾನ ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ಅವೆಲ್ಲ ಏನು ಇಲ್ಲ, ಅವೆಲ್ಲ ಏನಿಲ್ಲ, ಸುಮ್ಮನೆ.
ಏನಿಲ್ಲ, ಅದೆಲ್ಲ ಸುಳ್ಳೆ. ಹ್ಞೂ ಹ್ಞೂ ಹ್ಞೂ.
ಅದೇನಂದರೆ ತುಂಬ ನಿಮ್ಗೆ ಆಲ್ರೆಡಿ ಇನ್ಫೆಕ್ಷನ್ ಇದ್ದಾಗ ನಾವು ಗೈಡ್ ಮಾಡ್ತೀವಿ ಪೇಷಂಟ್ಸ್ಗೆ, ಸ್ನಾನ ಮಾಡ್ಬೇಕಾದ್ರೆ ಕಿವಿನಲ್ಲಿ ಹತ್ತಿ ಇಟ್ಕೊಂಡು ಮಾತಾಡಿ ಮಾಡಿ ಅಂತ. ಅವಾಗೇನಾಗುತ್ತೆ, ಆ ಇನ್ಫೆಕ್ಷನ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಆ್ಯಡ್ ಆಗ್ಬೋದು. ನೀರು ಹಾಕಿದಾಗ ಇನ್ಫೆಕ್ಷನ್ ಲೆವೆಲ್ ಕಡಿಮೆ ಆಗಲ್ಲ ಬೇಗ. ಅದಕ್ಕೆ ಕಿವಿನಲ್ಲಿ ಹತ್ತಿ ಇಟ್ಕೊಂಡು ನೀವು ಸ್ನಾನ ಮಾಡಿ ಅಂತ ನಾವು ಆಲ್ಮೋಸ್ಟ್ ಎಲ್ಲರೂ ಗೈಡ್ ಮಾಡ್ತೀವಿ.
ಈಗಿನ ಈ ಡಿ ಜೆ ಗೀಜೆ ಈ ಕರ್ಕಶ ಸೌಂಡು ಈಗಿನ ಕಾಲದಲ್ಲಿ, ಆಮೇಲೆ ಈಗ ಇದನ್ನು ಹಾಕ್ಕೊಳ್ತಾರಲ್ಲ ಇಪ್ಪತ್ನಾಲ್ಕು ಗಂಟೆ ಈ ಸಂಗೀತ ಕೇಳಲಿಕ್ಕೆ ಇದಕ್ಕೆಲ್ಲ.
ಖಂಡಿತ ಬರುತ್ತೆ, ಖಂಡಿತ. ಹಾಂ, ಅದೇನಾಗುತ್ತೆ ಅಂದರೆ, ಹೌದು, ಈಗ ಕೆಲವೊಬ್ಬರು ಅದು ಫ್ಯಾಷನ್ಗೋಸ್ಕರ ಹಾಕೋತಾರೋ ಅಥವಾ ಅದೇನು ಟ್ರೆಂಡೋ ಗೊತ್ತಿಲ್ಲ.
ಹಾಂ
ನಾರ್ಮಲಿ ಏನಾಗುತ್ತೆ, ನೀವು ear ಬಡ್ಸ್ನ ear ಪಾಡ್ಸ್ನ ಹಾಕ್ಕೊಂಡಾಗ ಒಂದು ಲೆವೆಲ್ ಆಫ್ ವಾಲ್ಯೂಮ್ ಅಂತ ಇರುತ್ತೆ. ಯಾವಾಗಲೂ ಮಾಡ್ರೇಟ್ ವಾಲ್ಯೂಮ್ನಲ್ಲೇ ನೀವು ಏನು ಕೇಳಿಸ್ಕೊಂಡ್ರು ಕೇಳಿಸ್ಕೋಬೇಕು. ಸಿವಿಯರ್ ವಾಲ್ಯೂಮ್ ನೀವು ಇಟ್ಕೊಂಡು ಯಾವಾಗಲೂ ಕೇಳಿಸ್ಕೊಂಡಾಗ ಒಳಗಡೆ ಕಂಟಿನ್ಯೂಸ್ ಆಗಿ ಅದೇ ವಾಲ್ಯೂಮ್ನಲ್ಲಿ ಸುಮಾರು ವರ್ಷ ಕೇಳಿಸ್ಕೊಂಡ್ರೆ hearing loss ಬರ್ಬೋದು. It's a precaution. ಬರ್ಬೋದು, ಬರಲಿಕ್ಕಿಲ್ಲ, ಬರುತ್ತೆ. ಅದರಿಂದ ನಾರ್ಮಲಿ ನನ್ನ ಅಡ್ವೈಸ್ ಏನಂದರೆ, ನೀವು ear ಪಾಡ್ಸ್ ಹಾಕ್ಕೊಂಡಾಗ ವಾಲ್ಯೂಮ್ನ ರೆಡ್ಯೂಸ್ ಮಾಡಿ ಕೇಳಿ ಯಾವಾಗಲೂ. ಅವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಇಟ್ಕೊಬೇಡಿ. ಅವಾಗ ಏನಾಗುತ್ತೆ, ಹತ್ತಿರದಲ್ಲಿ ತಮಟೆ ಹತ್ತಿರದಲ್ಲಿ ಆ ಸ್ಪೀಕರ್ಸ್ ಇದ್ದಾಗ ನಿಮ್ಮ ಲಾಂಗ್ ರನ್ನಲ್ಲಿ ಅದು ಎಫೆಕ್ಟ್ ಮಾಡ್ಬೋದು.
hearing ಲಾಸ್ಗೆ ಲೀಡ್ ಮಾಡ್ಬೋದು.
ಅದರಲ್ಲೂ ನಾವೇನಾದರೂ ಇಂಥದ್ದು ಅದರಲ್ಲೂ ನೋಡಿ ಆಯ್ಕೆ ಮಾಡಬೇಕಾ ಅಥವಾ ಹೇಗೆ?
ಏನಿಲ್ಲ, ಸಿ ಅದ್ರಲ್ಲಿ there are lot of varieties. The ear ಪಾಡ್ಸಲ್ಲಿ ಬೇಕಾಷ್ಟು ವೆರೈಟೀಸ್ ಬಂದಿದೆ. ಅದರಲ್ಲೂ ಈಗ ನಾಯ್ಸ್ ಕ್ಯಾನ್ಸಲೇಷನ್ ಏನೇನೋ ಬಂದಿದೆ. ಆ ಥರ ಇನ್ಸ್ಟ್ರೂಮೆಂಟ್ಸು ear ಪಾಡ್ಸ್ ಹಾಕೊಳ್ಳೋದು ಉತ್ತಮ.
ಮಕ್ಕಳಿಗೆ ಏನು ಜಾಗ್ರತೆ ಮಾಡಲಿಕ್ಕೆ ಹೇಳ್ತೀರಿ ಈಗ?
ಮಕ್ಕಳಿಗೆ
ಯಾಕೆಂದರೆ ನಾವು ಯಾವ್ಯಾವುದೋ ಗೇಮ್ಗಳನ್ನು ನೋಡ್ತೇವೆ, ಹೊಡ ಹೊಡೆದಾಟದ್ದು, ಅದರದ್ದು ಇದರದ್ದು, ಮತ್ತು ಮಕ್ಕಳನ್ನು ನಾವು ಕೆಲವು ಸರಿ ಯಾವುದೋ ಕಾರಣಕ್ಕಾಗಿ ದೂಡ್ಬಿಡ್ತೇವೆ ಅಥವಾ ಈ ಥರದ್ದು ಏನೇನೋ ಇರುತ್ತೆ.
ಖಂಡಿತ ಖಂಡಿತ ಇಲ್ಲ, ಮಕ್ಕಳಿಗೆ ಸಾಮಾನ್ಯವಾಗಿ ನಾನು ಹೇಳೋದು ಈಗ ear ಪಾಡ್ಸ್ ಹಾಕ್ಕೊಂಡು ಸುಮಾರು ಮಕ್ಕಳು ಮ್ಯೂಸಿಕ್ ಕೇಳ್ತಾರೆ.
ಹಾಗಾಗಿ
ಸುಮಾರು ಮಕ್ಕಳು ಅಡಿ ಅಡಿಕ್ಷನ್ ಆಗಿದ್ದಾರೆ ಮ್ಯೂಸಿಕ್ ಒಂದೇ ಅಲ್ಲ, ಈ ಗೇಮ್ಸ್ಗೆ ನಾರ್ಮಲಿ.
ಈಗ ಸಣ್ಣ ವಯಸ್ಸಲ್ಲಿ ಒಳ್ಳೇದಲ್ವ ಅದು?
ಹಾಂ, ಸಣ್ಣ ವಯಸ್ಸಿನಲ್ಲಿ ಆ ಗೇಮ್ಸು ತುಂಬ ವಾಲ್ಯೂಮ್ ಇಟ್ಕೊಂಡು ಮಾಡೋದು ತಪ್ಪು. It is a dangerous, it is not advisable. High volume ಯಾವುದೇ ಆಗಲಿ, ಈಗ ನೀವು ಟಿ ವಿನೇ ಆಗಲಿ, ಟಿ ವಿನಲ್ಲೂ ಅಷ್ಟೇ ಹೈ ವಾಲ್ಯೂಮ್ ಕಂಟಿನ್ಯೂಸ್ ಆಗಿ ಹೈ ವಾಲ್ಯೂಮ್ ಇಟ್ಕೊಂಡು ಸುಮಾರು ದಿವಸದಿಂದ ನೀವು ಹತ್ತಿರದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರೆ ಅದು hearing loss ಆಗ್ಬೋದು ಮುಂದಕ್ಕೆ.
ಈವನ್ ಈ ಕಾರಲ್ಲಿ ದೊಡ್ಡದಾಗಿ
ಕಾರಲ್ಲೂ ಅಷ್ಟೇ ದೊಡ್ಡ ದೊಡ್ಡದಾಗಿ ನೀವು ಹಾಕೋತೀರಾ, ಅದು ಅಷ್ಟೇ, it is not advisable. Car ಅಷ್ಟೇ.
ಈ ನರಗಳ ದೌರ್ಬಲ್ಯದಿಂದ ಏನಾದರೂ hearing loss ಏನಾದರೂ?
ಅಲ್ಲ, ಈಗ ಸುಮಾರು ಜನಕ್ಕೆ ಹೌದು ಆಗಿರುತ್ತೆ. ಈಗ ಪಾರ್ಕಿನ್ಸನ್ ಆಗುತ್ತೆ, ಯಾರಿಗೋ ಪಾರ್ಕಿನ್ಸನ್ ಪೇಷಂಟ್ಸು ಇರ್ತಾರೆ. ಪಾರ್ಕಿನ್ಸನ್ ಆದಾಗಲೂ hearing loss ಆಗ್ಬೋದು. ನಾನು ನೋಡಿದ್ದೀನಿ ಪೇಷಂಟ್ಸ್ನ, ಪಾರ್ಕಿನ್ಸನ್ ಆಗಿರುತ್ತೆ, hearing loss ಆಗಿರುತ್ತೆ.
ಹ್ಞೂ
ಅಥವಾ ಕ್ಯಾನ್ಸರ್ ಪೇಷಂಟ್ಸು, ತುಂಬ ಕ್ಯಾನ್ಸರ್ ಪೇಷಂಟ್ಸ್ಗೆ ಈಗ ರೇಡಿಯೋಥೆರಪಿ, ಕೀಮೋಥೆರಪಿ ಅದು ಅಂಡರ್ಗೋ ಆಗಲೇಬೇಕು ಅವರು, ಅದು ವಿಧಿ ಇಲ್ಲ.
ಹ್ಞೂ
ಅವಾಗಲೂ ಅದಕ್ಕೆ ಅದ್ರ ಸೈಡ್ ಎಫೆಕ್ಟ್ಸ್ ಅಂತ hearing loss ಆಗಿದೆ. ನಾನು ಪೇಷಂಟ್ಸ್ನ ಟ್ರೀಟ್ ಮಾಡಿದ್ದೀನಿ. ಅದೆಲ್ಲ side effects of the the ಅದು ಒಳ್ಳೇದಕ್ಕೆ ಆ ಡ್ರಗ್ಸ್ ಕೊಟ್ಟಿರ್ತಾರೆ ಅಥವಾ ನಿಮ್ಮ ಮೆಡಿಸಿನ್ಸ್ ಇರುತ್ತೆ, ಬಟ್ ಅದು ಲಾಂಗ್ ರನ್ನಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ,
ಹ್ಞೂ ಈಗ ನಮಗೆ ಇದೆಲ್ಲ ಇದರೆಲ್ಲದರ ಮಧ್ಯೆ ಕಿವುಡುತನವನ್ನು ಅಥವಾ hearing ಲಾಸನ್ನು, ಈ ಕೊರತೆಯನ್ನು ಬಾರದೇ ಇದ್ದ ಹಾಗೆ ಏನು ಪ್ರಿಕಾಷನರಿ ಅಂತ?
ಆಗ್ಬೋದು. ಹ್ಞೂ ಹಾಂ, ತಡೆಗಟ್ಟಕ್ಕೆ ಪ್ರಿಕಾಷನ್ಸು ಒಂದೇನೆಂದರೆ ಸ್ಮೋಕಿಂಗಿಂದನೂ hearing loss ಆಗುತ್ತೆ.
ಹೌದು ಹೌದು.
ಈಗ ಲಾಂಗ್ ಟರ್ಮ್ ಸ್ಮೋಕರ್ಸ್ ಇರ್ತಾರೆ, ಹತ್ತು ವರ್ಷ ಹದಿನೈದು ವರ್ಷ ಸ್ಮೋಕ್ ಮಾಡ್ತಿರ್ತಾರೆ, ಅದು ಟೊಬ್ಯಾಕೋಯಿಂದನೂ hearing loss ಆಗುತ್ತೆ. That is all World Health Organization ಹೇಳಿರೋ ಮಾತುಗಳು ಇವೆಲ್ಲ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ತುಂಬ ವಾಲ್ಯೂಮ್ ಹೇಳಿದ್ನಲ್ಲ, high volume in a longer duration, ಅದರಲ್ಲೂ hearing loss ಆಗ್ಬೋದು, ಆಗ್ ಆಗತ್ತೆ. ಆಮೇಲೆ ನಿಮಗೆ ನಾರ್ಮಲಿ wax ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಕೆಲವೊಬ್ಬರಿಗೆ, ತುಂಬ wax ಇರುತ್ತೆ. ಆ ವ್ಯಾಕ್ಸ್ನ ಯಾವಾಗಲೂ ಹಾಗೆ ಬಿಟ್ಟು ಹಾರ್ಡ್ wax ಆಗಿರುತ್ತೆ. ಆ ಹಾರ್ಡ್ wax ಆಗಿ ಹಾಗೆ ಬಿಟ್ಟು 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 ಕೆಲವೊಂದು ಹಳ್ಳಿನಲ್ಲಿ ಅದು ಹೋಗೋದೇ ಇಲ್ಲ, ಎಷ್ಟೋ ಜನ ಡಾಕ್ಟರ್ ಹತ್ರನೇ ಹೋಗಲ್ಲ. ಆ ವ್ಯಾಕ್ಸ್ನ ಹಾಗೇ ಗಟ್ಟಿಯಾಗಿ ಬಿಟ್ಬಿಟ್ಟಿರ್ತಾರೆ. ಆ wax ಗಟ್ಟಿಯಾಗಿ ಇನ್ಫೆಕ್ಷನ್ ಆಗುತ್ತೆ. ಆ ಇನ್ಫೆಕ್ಷನ್ನಿಂದನೂ hearing loss ಆಗ್ಬೋದು.
ಅದೊಂದು. ಆಮೇಲೆ ಸುಮಾರು ಆ್ಯಂಟಿಬಯೋಟಿಕ್ಸ್ ತೊಗೋತಾರೆ, ಹೈ ಪೇಯ್ನ್ ಕಿಲ್ಲರ್ಸ್ ತೊಗೋತಾರೆ. ಆ ಪೇಯ್ನ್ ಕಿಲ್ಲರ್ಸ್ ಲಾಂಗರ್ ಡ್ಯೂರೇಷನ್ಗೆ ಆಗ್ಬೋದು, hearing loss ಆಗ್ಬೋದು. ಆಮೇಲೆ ಈಗ ನಾರ್ಮಲಿ ಏನಾಗುತ್ತೆ ಅಂತಂದರೆ, ಈಗ ಸಪೋಸ್ ನಿಮಗೆಲ್ಲೋ ಸೌಂಡ್ ಬರುತ್ತೆ, ನೀವು ಫೋಕಸ್ ಮಾಡಬೇಕಲ್ಲಿ. ಸಿ, ಇದು ಇವೆಲ್ಲ ಏನಾಗುತ್ತೆ ಅಂದರೆ, ಕೆಲವೊಬ್ರು ಏನು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಸೌಂಡ್ ಬರ್ತಿರುತ್ತೆ, ನೀವೆಲ್ಲೋ ಮಾತಾಡ್ತಾ ಇರ್ತೀರ, ಇವರೆಲ್ಲೋ ನೋಡ್ತಾ ಇರ್ತಾರೆ. ಅವಾಗ ಏನು ಅನ್ಕೋತಾರೆ, ನನಗೆ hearing loss ಇದೆ ಅನ್ಕೋತಾರೆ. ಅದು ಅಷ್ಟೇ, ನೀವೇ ನೀವು ನೋಡ್ಕೋಬೋದು ಎಲ್ಲಿ ಸೌಂಡ್ ಬರುತ್ತೆ, ಎಲ್ಲಿ ಮಾತು ಮಾ ಅಥವಾ ಸ್ಪೀಚ್ ಬರುತ್ತೆ ನೋಡಿ. ಆ ನೋಡಿದಾಗ ನಿಮಗೆ ಜಾಸ್ತಿ ಕೇಳುತ್ತೆ. ಅದು ಹಾಗೆ ಅದೊಂದು ಸಿಂಕ್ರನೈಸ್ ಆಗಬೇಕೆಲ್ಲನೂ. ಅದ್ರದ್ದು ಆ ವಿಷಯ ಇನ್ನೊಂದು ದಿವಸ ಹೇಳ್ತೀನಿ. ಆ ಅದು ಏನಂದರೆ the focus and locate the sound ಅಂತ ಹೇಳ್ತಾರೆ. ಇದು ಇವೆಲ್ಲ ನೀವು ಮಾಡಿದಾಗ ನಿಮ್ಮ ಹಿಯರಿಂಗನ್ನು ಇಂಪ್ರೂವ್ ಮಾಡ್ಕೋಬೋದು. ಅಂದರೆ ಅಟ್ಲೀಸ್ಟ್ ಈಗ ನೀವು ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ತೊಗೋಬೋದು. ಈ ಕೆಲವೊಬ್ಬರು ವಿಟಮಿನ್ ಡಿಫಿಷಿಯನ್ಸಿ ಇರುತ್ತೆ, ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದನೂ ಅಟ್ಲೀಸ್ಟ್ ನಿಮಗೆ ಬೇರೆ ಅನಾಹುತಗಳು ತಡೆಯುತ್ತೆ. ಆಮೇಲೆ hearing loss ಇದ್ದವ್ರು hearing ಏಡ್ ಹಾಕ್ಕೋಬೇಕು. That is also one of the the ಏನೋ ಪ್ರಿಕಾಷನ್ಸ್ ಅಂತ ಹೇಳಲ್ಲ, it is a aid. You can use a aid, hearing aid. It is always your life will be back again, your normal life will be back again.
ಗೊತ್ತಾಯಿತು. ಹ್ಞೂ
See, normally ಎಷ್ಟೋ ಜನಕ್ಕೆ ನಾನು ಲಾಯರ್ಗೆ ಲಾಯರ್ಗೆ hearing ಏಡ್ ಕೊಟ್ಟಿದ್ದೀನಿ, ಡಾಕ್ಟರ್ಸ್ ಕೊಟ್ಟಿದ್ದೀನಿ, ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ hearing ಏಡ್ಸ್ ತೊಗೊಂಡಿದ್ದಾರೆ. ಅವರೆಲ್ಲ ಹೇಳ್ತಾರೆ ನನಗೆ, ಸರ್ ನೀವು ನನ್ನ ಲೈಫ್ನ ಇನ್ನೊಂದು ಎನ್ಹಾನ್ಸ್ಮೆಂಟ್ ಆಯಿತು ನನ್ನ ಲೈಫು ಅಂತ. ಯಾಕಂದರೆ ಸುಮಾರು ಕೇಳಿಸ್ಲಾರ್ದು ಎಷ್ಟೋ ವರ್ಷ ನಿಮ್ಗೆ ಕೇಳಿಸೇ ಇರಲ್ಲ, ಅದು ನಿಮ್ಗೆ ಗೊತ್ತೇ ಇರಲ್ಲ ಈ ಥರ ಸೌಂಡ್ ಇರುತ್ತಾ ಅಂತ. ಅವಾಗ ಕೇಳ್ಸೋಕ್ಕೆ ಶುರು ಆದಾಗ ನಿಮ್ಗೊಂದು ಹೊಸ ಲೈಫ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಯಾವಾಗಲೂ ಎಲ್ಲರಿಗೂ ಏನು ಹೇಳೋದಂದರೆ, ಫಸ್ಟು hearing ಲಾಸ್ನ ಕನ್ಫರ್ಮೇಷನ್ ಮಾಡಿಕೊಂಡು hearing hearing ಏಡ್ ಹಾಕ್ಕೊಳ್ಳಿ. Hearing ಏಡ್ ಹಾಕ್ಕೊಳ್ಳೋಕ್ಕೆ ಹಿಂಜರಿಬೇಡಿ. ನನಗೆ ಕಾಣುತ್ತೆ, ಕಾಣಲ್ಲ, ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಅದು ಮುಖ್ಯ ಅಲ್ಲ. ನಿಮ್ಮ ಆರೋಗ್ಯ ನಿಮಗೆ ಮುಖ್ಯ ಫಸ್ಟು, ಬೇರೆಯವ್ರು ಬಿಟ್ಬಿಡಿ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ನೀವು ಬೇರೆಯವ್ರದ್ದು ಏನು ಮಾಡ್ತೀರಾ? ಅವ್ರೆಲ್ಲರೂ ಹೇಳ್ತಾರೆ, ನೀವು ಒಳ್ಳೆ ಶರ್ಟ್ ಹಾಕ್ಕೊಂಡ್ರು ಹೇಳ್ತಾರೆ, ಕೆಟ್ಟ ಶರ್ಟ್ ಹಾಕೊಂಡ್ರು ಹಾಕಿದ್ರೆ, ಹಾಕಲೇ ಇಲ್ಲ ಅಂದ್ರೂ ಹೇಳ್ತಾರೆ, ಹಾಕಿದ್ರು ಹೇಳ್ತಾರೆ.
ಹಾಕದೇ ಇದ್ರೆ.
ಅದರಿಂದ ಬೇರೆಯವರ ಒಪಿನಿಯನ್ಸ್ ನೀವು ಮಾಡಬೇಡಿ, ನಿಮಗೆ ನೀವೇ ಒಂದು ಒಪಿನಿಯನ್ ತೊಗೊಳ್ಳಿ, ಅದು ಭಾಳ ಉತ್ತಮ. ಆಮೇಲೆ ಪ್ರೊಫೆಷ್ನಲ್ಸ್ ಇದ್ದಾರೆ, ಪ್ರೊಫೆಷ್ನಲ್ಸ್ ಗೈಡೆನ್ಸ್ ತೊಗೊಳ್ಳಿ, ಅದರಿಂದ ನಿಮಗೊಂದು ಅನುಕೂಲ ಆಗುತ್ತೆ.